ತಾಲೂಕಿನ ಜೆಎಸ್ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಪೂರ್ವಭಾವಿಯಾಗಿ ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ತಾಲೂಕು ಆರೋಗ್ಯಾಧಿಕಾರಿ ಟಿ ರವಿಕುಮಾರ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಆರೋಗ್ಯಕರ ಜೀವನ ಮತ್ತು ಸಣ್ಣ ಕುಟುಂಬಗಳ ಪ್ರಾಮುಖ್ಯತೆ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದು, ಜನಸಂಖ್ಯಾ ಸ್ಫೋಟದಿಂದ ಆಗುವ ಅಪಾಯಗಳು, ಬಡತನ, ಶಿಶುಮರಣ, ಮಾನವ ಹಕ್ಕುಗಳು ಮತ್ತಿತರ ಸಂಗತಿಗಳಲ್ಲಿ ಜಾಗೃತಿ ಮೂಡಿಸುವುದು ಈ ದಿನದ ಉದ್ದೇಶ ಎಂದರು. ತಹಸೀಲ್ದಾರ್ ರುಕಿಯಾ ಬೇಗಂ ಮಾತನಾಡಿ, ಜನಸಂಖ್ಯೆ ಸ್ಫೋಟದ ಬಗ್ಗೆ ಐದನೆಯ ತರಗತಿಯಿಂದ ಕಾಲೇಜಿನವರೆಗೂ ಇರುವ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅರಿವು ಮೂಡಿಸುವುದು ತುಂಬಾ ಮಹತ್ವದಾಗಿದೆ. ಶಿಕ್ಷಣದ ಕೊರತೆ ಇರುವವರು ಜನಸಂಖ್ಯೆಯ ಅತಿಯಾದ ಬೆಳವಣಿಗೆ ತಡೆಯಲು ವಿಫಲರಾಗಿದ್ದಾರೆ ಎಂದರು. ಡಾಕ್ಟರ್ ಪಾರ್ಥಸಾರಥಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯರಾದ ರಾಧಿಕಾ ಶ್ರೀನಾಥ್, ಸದಸ್ಯರಾದ ಚೆಲುವಕೃಷ್ಣ, ಸಣ್ಣತಾಯಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನ್ ಮಾಡ್ತಾರೆ ಈಗ ಸರ್ಕಾರ ಮತ್ತೆ ಗಂಡಸರಿಗೂ ಸಹ ಆಪರೇಷನ್ ಮಾಡಬೇಕು ಅಂತ ಹೇಳ್ತಾ ಇದೆ. ಅದು ಕಡಿಮೆ ಆಗ್ತಾ ಇದೆ. ಯಾಕೆಂದ್ರೆ ಬರೀ ಹೆಣ್ಣು ಹೆಣ್ಮಕ್ಳೇ ಪಾರ್ಟಿಸಿಪೇಟ್ ಜಾಸ್ತಿ ಇದೆಯಲ್ಲ, ಯಾಕೆ ಗಂಡಸರಿಗೂ ಆಪರೇಷನ್ ಮಾಡ್ಬೇಕು? ಅದಕ್ಕೆ ಹೆಣ್ಮಕ್ಳೇ ಒಪ್ಪಲ್ಲ, ಗಂಡಸರೇ ಒಪ್ಪಲ್ಲ. ಏ ಅವ್ರಿಗೆ ಏನಾದ್ರು ಅವ್ರು ಚೆನ್ನಾಗಿರ್ಲಿ, ಅವ್ರಿಗೆ ಹಾಕ್ಬಿಟ್ರೆ ಏನಾದ್ರು ತಂದು ಹಾಕೋರು ಯಾರು, ದುಡ್ಡು ಹಾಕೋರು ಯಾರು ಅಂತ ಹೇಳ್ತಾರೆ. ಹಂಗಾಗಿ ನೀವು ಹೆಣ್ಮಕ್ಳು ಇರೋದ್ರಿಂದ ಒಬ್ರು.
ಜೆ ಎಸ್ ಎಸ್ ಶಾಲೆಯಲ್ಲಿ ವಿಶ್ವ ಜನಸಂಖ್ಯಾ ದಿನಾಚರಣೆ ಬಗ್ಗೆ ಒಂದು ಜಾಗೃತಿ ಮೂಡಿಸಲು ಒಂದು ದಿನಾಚರಣೆಯನ್ನು ನಾವಿಲ್ಲಿ ಆಚರಣೆ ಮಾಡೋಕ್ಕೆ ಎಲ್ಲರೂ ಬಂದಿದ್ದೀವಿ. ನಿಮಗೆ ಅನ್ಸ್ಬೋದು, ವಿಶ್ವ ಜನಸಂಖ್ಯಾ ದಿನಾಚರಣೆ ಯಾಕೆ ಆಚರಣೆ ಮಾಡಬೇಕು, ಇದರ ಉದ್ದೇಶ ಏನು, ಇದನ್ನು ಯಾಕೆ ವಿಶ್ವಾದ್ಯಂತ ಆಚರಣೆ ಮಾಡ್ತಾರೆ ಅಂತ ನಾವು ಯೋಚನೆ ಮಾಡಿದಾಗ, ಒಂದು ಹಿನ್ನೋಟ ಹೋದಾಗ, ಇದು ಸಾವಿರದ ಒಂಬೈನೂರ ಎಂಬತ್ತೇಳನಲ್ಲೇ ಏಳನೇ ಇಸ್ವಿಲೇ ಇದು ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಒಬ್ಬರು ಪ್ರೇರೇಪಣೆ ಮಾಡ್ತಾರೆ. ಒಬ್ಬರು ಕೆ ಸಿ ಜಹೀರ್ ಅಂತ ಒಬ್ಬ ವ್ಯಕ್ತಿ ಈ ಜನಸಂಖ್ಯೆಯಿಂದ ಆಗುವಂಥ ದುಷ್ಪರಿಣಾಮಗಳು ಏನು, ಇದರಿಂದ ಏನೇನು ಸಮಸ್ಯೆಗಳಾಗ್ತದೆ, ಇದನ್ನೆಲ್ಲ ಅವತ್ತಿನ ದಿನಗಳಲ್ಲೇ ತಿಳಿದು ಇದನ್ನು ಒಂದು ವಿಶ್ವದಾದ್ಯಂತ ಏನು ವಿಶ್ವ ಜನಸಂಖ್ಯಾ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅನ್ನೋ ನಿಟ್ಟಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಇದು ಪ್ರತಿ ವರ್ಷ ಒಂದು ಘೋಷವಾಕ್ಯ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಜುಲೈ ಹನ್ನೊಂದು ಪ್ರತಿ ವರ್ಷ ಆಚರಣೆಯನ್ನು ಮಾಡ್ತೀವಿ. ಜೊತೆಗೆ ಪ್ರತಿ ವರ್ಷ ಒಂದೊಂದು ಘೋಷಣೆಯನ್ನು ಆ, ರಾಜ್ಯ ಸರ್ಕಾರ ಮತ್ತು ಭಾರತ ಸರ್ಕಾರ ಹೇಳ್ತದೆ. ಅದೇ ರೀತಿ ಈ ವರ್ಷದ ಆ, ಘೋಷಣೆ ಆ, ಏನು ಅಂದರೆ, ಅಭಿವೃದ್ಧಿ ಹೊಂದಿದ ಭಾರತ ಹೊಸ ಗುರುತಿಗಾಗಿ ಕುಟುಂಬ ಯೋಜನೆಯನ್ನು ಅಳವಡಿಕೆ ಪ್ರತಿ ದಂಪತಿಗಳ ಹೆಮ್ಮೆ ಅನ್ನೋ ಒಂದು ಆ, ಘೋಷಣೆಯನ್ನ ಸರ್ಕಾರ ನೀಡಿದೆ. ಅಂದರೆ ಒಂದು ದೇಶ ಅಭಿವೃದ್ಧಿ ಹೊಂದ್ತಾ ಇದೆ ಅಂದರೆ ಅರ್ಥ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾ ಇದೆ ಅಂತ ಅಲ್ಲ ಅರ್ಥ. ಒಂದು ದೇಶದಲ್ಲಿ ಒಂದು ದೇಶ ಅದು ಅಭಿವೃದ್ಧಿ ಹೊಂದಿದೆ ಅಂದರೆ ಎರಡು ಮೂರು ಇಂಡಿಕೇಟರ್ ವೆರಿ ವೆರಿ ಭಾರಿ ಇದು ಇದಿರ್ತದೆ. ಏನು ಎರಡು ಮೂರು ಇಂಡಿಕೇಟರ್ ಅಂದರೆ, ಅಲ್ಲಿ ಶಿಶು ಮರಣ ಕಡಿಮೆ ಇರಬೇಕು, ತಾಯಿ ಮರಣ ಕಡಿಮೆ ಇರಬೇಕು, ಲೈಫ್ ಎಕ್ಸ್ ಲೈಫ್ ಎಕ್ಸ್ಪೆಕ್ಟೆನ್ಸಿ ಜಾಸ್ತಿ ಇರಬೇಕು. ಅಂಥ ರಾಜ್ಯ, ಅಂಥ ರಾಷ್ಟ್ರವನ್ನ ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತೀವಿ, ಅಭಿವೃದ್ಧಿ ಹೊಂದಿದ ರಾಷ್ಟ್ರ ಅಂತೀವಿ. ಸೊ ನಾವು ಒಂದು ಎಲ್ಲ ರೀತಿಯಿಂದ ಬೇರೆ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದ್ರೆ ಸ್ಪೇನ್ ಅಂತ ದೇಶ ಸುಮಾರು ತೊಂಬತ್ತು, ನೂರು, ನೂರತ್ತು ವರ್ಷದವರೆಗೆ ಬದುಕ್ತಾರೆ. ಚೆನ್ನಾಗಿ ಸಮೃದ್ಧಿಯಾಗಿ ಆರೋಗ್ಯವಾಗಿರ್ತಾರೆ. ಆ ಸರ್ಕಾರ ಅವರಿಗೆ ಆ, ಆಹಾರ ಇರ್ಬೋದು, ನ್ಯೂಟ್ರಿಷನ್ ಫುಡ್ ಇರ್ಬೋದು, ಜನಸಂಖ್ಯೆ ಇರ್ಬೋದು, ಪ್ರತಿಯೊಂದರಲ್ಲೂ ಅಳವಡಿಕೆಯಲ್ಲೂ ನಂಬರ್ ಒನ್ ಸ್ಥಾನದಲ್ಲಿ ಆ, ನಿಂತ್ಕೊಳ್ಳುತ್ತೆ ಸ್ಪೇನ್ ಅನ್ನೋ ದೇಶ. ಅದೇ ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಾ ಇದೆ. ಅಭಿವೃದ್ಧಿ ಹೊಂದಿಲ್ಲದೆ ಇದ್ರು ಅಭಿವೃದ್ಧಿ ಹೊಂದ್ತಾ ಇದೆ. ನಮ್ಮಲ್ಲಿ ಜನಸಂಖ್ಯೆ ತುಂಬಾ ಜಾಸ್ತಿ. ಇಡೀ ರಾಷ್ಟ್ರದಲ್ಲೇ ಚೈನಾ ಬಿಟ್ಟರೆ ಎರಡನೇ ಸ್ಥಾನ ನಮ್ಮ ಭಾರತ ದೇಶ, ನಮ್ಮ ಭಾರತ ದೇಶದ ಎರಡನೇ ಸ್ಥಾನ. ಸೊ ಅದರಲ್ಲಿ ನಮ್ಮ ಕರ್ನಾಟಕ ಕಂಪೇರ್ ಮಾಡಿದ್ರೆ ಸುಮಾರು ಆರೂವರೆ ಕೋಟಿ ಮೇಲೆ ಜನಸಂಖ್ಯೆ ಇವತ್ತು ಇದೆ. ಜನಸಂಖ್ಯೆ ನಿಯಂತ್ರಣ ಆಗಲಿಲ್ಲ ಅಂದರೆ ಹಲವಾರು ದುಷ್ಪರಿಣಾಮ.
ನಾವೇನ್ ಮಾಡಿದೀವಿ ಅಂತ ಹೇಳಿದ್ರೆ, ಐದನೇ ತರಗತಿಯಿಂದನೂ ಬಹುಶಃ ಓದ್ಕೊಂಡ್ ಬಂದಿದ್ವಿ. ಆದ್ರೆ ಈಗ ನಾವು ಯೋಚನೆ ಮಾಡ್ಬೇಕಾಗಿರೋಂಥದ್ದು, ಕಾಲೇಜ್ ಹಂತಕ್ಕೆ ಬಂದ್ಮೇಲೆ ಜವಾಬ್ದಾರಿಯುತ ನಾಗರಿಕರಾಗಿ, ಜವಾಬ್ದಾರಿಯುತ ಭಾರತ ದೇಶದ ಪ್ರಜೆಯಾಗಿ ನಾವ್ ಏನ್ ಮಾಡ್ಬೇಕು ಅಂತ ಅನ್ನೋದನ್ನ ಅವೇರ್ನೆಸ್ ಅನ್ನ ನಿಮಗೆ ಮೂಡಿಸ್ತಾ ಇದ್ದಾರೆ ಆರೋಗ್ಯ ಇಲಾಖೆಯವರು. ಈಗ ಸ್ಫೋಟ ಅಂತ ಹೇಳಿದ್ರೆ ಒಮ್ಮಿಂದೊಮ್ಮೆಲೆ ಹೆಚ್ಚಾಗ್ತಕ್ಕಂಥದ್ದು, ಒಂದಿದ್ದದ್ದು ಹತ್ತಾಗ್ತಕ್ಕಂಥದ್ದು, ಹತ್ತಿದ್ದಂಥದ್ದು ಇಪ್ಪತ್ತಾಗ್ತಕ್ಕಂಥದ್ದಕ್ಕೆ ನಾವು ಸ್ಫೋಟ ಅಂತ ಹೇಳಿ ಕರಿತೀವಿ. ಈಗಾಗಲೇ ನಾವು ಒಂದು ಐದಾರು ವರ್ಷದ ಹಿಂದೆ ಏನ್ ಮಾಡ್ತಾ ಇದ್ವಿ ಅಂದ್ರೆ, ನಮ್ಮ ಕರ್ನಾಟಕದ ಜನಸಂಖ್ಯೆಯನ್ನ ಐದು ಕೋಟಿ ಅಂತ ಅನ್ಕೊಂಡು ಹಂಗೆ ಐದು ಬೆರಳಲ್ಲಿ ನಾವು ಹೇಳುವಂತದ್ದಾಗಿತ್ತು. ಆದ್ರೆ ಇವಾಗ ಏನಾಗಿದೆ, ಏಳು ಕೋಟಿ ದಾಟಿದೆ. ಈಗ ಆದಾಗ ಏನಾಗುತ್ತೆ, ನಮ್ಮ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳು, ನ್ಯಾಚುರಲ್ ಸೋರ್ಸಸ್ ಅಂತ ನಾವ್ ಏನ್ ಹೇಳ್ತೀವೋ ಅದ್ರ ಮೇಲೆ ತುಂಬಾ ತೀವ್ರತರವಾದಂತಹ ಒಂದ್ ಏನಾಗುತ್ತೆ ಅಂದ್ರೆ ಒತ್ತಡ ಬೀಳುತ್ತೆ. ಆ ಒತ್ತಡ ಬಿದ್ದಾಗ ಏನಾಗುತ್ತೆ ಅಂತಂದ್ರೆ, ಶುದ್ಧವಾದಂತಹದ್ದು ಯಾವುದೂ ಸಹ ನಮ್ಗೆ ಸಿಕ್ಕಲ್ಲ. ಶುದ್ಧವಾದ ಗಾಳಿ ಸಿಕ್ಕಲ್ಲ, ಶುದ್ಧವಾದ ನೀರ್ ಸಿಕ್ಕಲ್ಲ, ಮಣ್ಣು ಸಹ ಇರಲ್ಲ, ಆರೋಗ್ಯನೂ ಇರಲ್ಲ, ಯಾವುದೂ ಸಹ ನಮಗೆ ಇರಲ್ಲ. ಯಾಕೆ ಅಂತ ಹೇಳಿದ್ರೆ, ಇಷ್ಟು ತೀವ್ರತರವಾದಂತಹ ಜನಸಂಖ್ಯೆ ಎಲ್ಲ ಒತ್ತಡ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ನ್ಯಾಚುರಲ್ ಸೋರ್ಸ್ ಮೇಲೆ ಬೀಳುತ್ತೆ. ಈಗಾಗಲೇ ಪಟ್ಟಣ ಪಂಚಾಯತಿ ಸದಸ್ಯರು ಮಾತಾಡ್ತಾ ಹೇಳಿದ್ರು, ಒಂದು ಮಗು ಇದ್ದಿದ್ದೆ ಆದ್ರೆ ಆತನಿಗೆ ನಾಲ್ಕು ಎಕರೆನೂ ಸಿಕ್ಕುತ್ತೆ, ನಾಲ್ಕು ಮಕ್ಳಿದ್ರೆ ಒಬ್ಬೊಬ್ರಿಗೆ ಒಂದೊಂದು ಎಕರೆ ಸಿಕ್ಕುತ್ತೆ ಅಂತ ಹೇಳಿ. ಈಗಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಸೈಂಟಿಫಿಕ್ ಆಗಿ ಯೋಚನೆ ಮಾಡಿದಾಗ ಬೇರೆ ದೇಶಗಳಲ್ಲಿ, ಮುಂದುವರಿದಂತ ದೇಶಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಭೂಮಿಯ ಹಿಡುವಳಿ ಪ್ರಮಾಣ ಜಾಸ್ತಿ ಇರುತ್ತೆ. ಅಂದ್ರೆ ಒಬ್ಬ ರೈತನಿಗೆ ಮಿನಿಮಮ್ ಹತ್ತರಿಂದ ಇಪ್ಪತ್ತು ಎಕರೆ ಅಷ್ಟು ಜಾಗ ಅಥವಾ ಅದಕ್ಕಿಂತಲೂ ದೊಡ್ಡದಾದಂತಹ ಒಂದು ಏನಾಗಿರುತ್ತೆ ಅಂದ್ರೆ ಉಳುಮೆ ಮಾಡ್ತಕ್ಕಂಥ ಜಾಗ ಅವರಿಗೆ ಸಿಗುತ್ತೆ. ಹಾಗಾದಾಗ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ವೈಜ್ಞಾನಿಕವಾದಂತಹ ಬೇಸಾಯವನ್ನ ಮಾಡಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಉತ್ತಮವಾದಂತಹ ಆದಾಯವನ್ನ ಗಳಿಸ್ತಾರೆ. ನಮ್ಮಲ್ಲಿ ಏನಾಗುತ್ತೆ ಅಂತಂದ್ರೆ, ಹಿಡುವಳಿಗಳು ಚಿಕ್ಕದಾದ ಆದಾಗ ಯಾವುದೇ ರೀತಿಯ ಅಷ್ಟು ವೈಜ್ಞಾನಿಕವಾಗಿ ನಾವು ಯಾವುದೇನೋ ಯಂತ್ರೋಪಕರಣಗಳನ್ನಾಗ್ಲಿ, ಖರ್ಚು ಖರ್ಚು ಜಾಸ್ತಿ ಆಗುತ್ತೆ, ಬೆಳೆ ಬೆಳೀಲಿಕ್ಕೆ ಖರ್ಚು ಜಾಸ್ತಿ ಆಗುತ್ತೆ. ಎಲ್ಲರೂ ರೈತಾಪಿ ವರ್ಗದವ್ರು ಇರ್ತೀರ ಕೆಲವರು ಅಂತ ಅನ್ಕೊಂಡಿದೀನಿ, ಗೊತ್ತಿರುತ್ತೆ ನಿಮ್ಗಳಿಗೆ. ಖರ್ಚು ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ರೈತನ ಒಂದು ಜೀವನ ನಿರ್ವಹಣೆ ಏನಾಗುತ್ತೆ ಅಂತಂದ್ರೆ ಕಡಿಮೆ ಆಗುತ್ತೆ. ಈ ಜನಸಂಖ್ಯಾ ಸ್ಫೋಟದ್ದು ಇನ್ನೊಂದು ನೀವು ಜವಾಬ್ದಾರಿನ ಅರ್ಥ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಏನಂತ.